ವೇದಿಕೆ ಮೇಲೆ ಆಸೀನಾದ ಪೂಜ್ಯರಿಗೂ ನಮಸ್ಕರಿಸುತ್ತಾ ಹಾಗೂ ಎಲ್ಲ ಗಣ್ಯರಿಗೂ ನನ್ನ ವಂದನೆಗಳು. ಇಲ್ಲಿ ಬಂದಂತ ಎಲ್ಲ ಶರಣು ಮತ್ತು ಶರಣಿಯರಿಗೆ ನನ್ನ ನಮಸ್ಕಾರಗಳು. 7 M's ಅಂತ ಸಾರಿಗಾಗಿ ಹೇಳ್ಕೊಟ್ರು ಏನಿದೆ ಅಂತ ಹೇಳಿ. ಇದನ್ನೆಲ್ಲರೂ ನಾವು ಕ್ಲಾಸ್ ತಗೊಳ್ಳೋದಂದ್ರೆ ನಾವು ಭಾಳ ಪುಣ್ಯ ಮಾಡೇವು ಅಂತ ಹೇಳ್ಬೇಕ್ರಿ ಚಿಕ್ಕೋಡಿ ಜನರಿಗೆ. ಯಾಕಂದ್ರೆ ಬೆಂಗಳೂರಿಂದ ಬಂದು ಇದನ್ನ ನಮ್ಗೆ ಇಲ್ಲಿ ಹೇಳ್ಕೊಡ್ತಾ ಇದ್ದಾರ ಅಂದ್ರೆ ಇಲ್ಲಿ ಇನ್ನೂ ಸಾಕಷ್ಟು ಜನ ಬಂದಿದ್ರೆ ಇನ್ನೂ ಒಳ್ಳೇದಾಗ್ತಿತ್ತು. ಇಲ್ಲಿ ಬರೇ ತಂದೆ ತಾಯಿಯವರು ಬಂದಿದ್ದಾರೆ. ನನಗೆ ಅನಿಸ್ತತಿ ಮಕ್ಕಳು ಬರಬೇಕಾಗಿತ್ತು. ಮೇನ್ ಇದು ಇರೋದು ಮಕ್ಕಳಿಗೆ ರೀ. ಈಗಿನ ಮಕ್ಕಳಿಗೆ ಯಾರಿಗೂ ಸಹನ ಶಕ್ತಿ ಇಲ್ಲ. ನಾವ್ ಏನಾದ್ರೂ ಒಂದ್ ಸ್ವಲ್ಪ ಹೇಳಿದ್ರೆ ಲಘು ಸಿಟ್ಟಿಗೆ ಬಂದ್ಬಿಡ್ತಾರ. ಅಂತ ಮಕ್ಕಳು ಎಲ್ಲಾರ್ಗು ನಾವು ಈ ಧ್ಯಾನದ ಕ್ಲಾಸಸ್ ಅಥವಾ ನಾವು ಧ್ಯಾನದ ಬಗ್ಗೆ ಹೇಳ್ಕೊಟ್ವಿ ಅಂದ್ರ ಅವರು ಒಳ್ಳೆ ಹಾದಿಗೆ ಬರ್ಬೋದು. ನಮ್ಕಿಂತ ನಮ್ಮ ಮಕ್ಕಳಿಗೆ ಬಹಳ ಅವಶ್ಯಕತೆ ಐತ್ರಿ ಇದು. ನಾವು ಜೀವನದಾಗೆಲ್ಲ ಉಂಡು ಗಟ್ಟಿಯಾಗಿದ್ದೇವಿ, ಆದ್ರೆ ನಮ್ಮ ಮಕ್ಳು ಇನ್ನೂ ಏನೂ ಇಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಲಘುನ ಸಿಟ್ಟು ಬಂದ್ಬಿಡ್ತೈತಿ. ಅದಕ್ಕೆ ಇಲ್ಲಿ ಗಣ್ಯ ವ್ಯಕ್ತಿಗಳು ಏನ್ ಮೇಲ್ ಕೂತಾರಲ್ಲ, ನೀವೆಲ್ಲ ಜಾಸ್ತಿ ಇದನ್ನ ಇಂಪಾರ್ಟೆನ್ಸ್ ಮಕ್ಳಿಗೆ ಕೊಡ್ರಿ, ವಿದ್ಯಾರ್ಥಿಗಳಿಗೆ ಕೊಡ್ರಿ. ಪ್ರತಿಯೊಂದು ಸ್ಕೂಲಲ್ಲಿ ಹೋಗಿ ನೀವು ಈ ಧ್ಯಾನದ ಬಗ್ಗೆ ಹೇಳ್ಕೊಡ್ರಿ. ಅವ್ರಿಗೆ ಬೇಕಾಗಿದೆ ಬಹಳ ಮುಖ್ಯವಾಗಿ, ಎಲ್ಲ ಸ್ಟೂಡೆಂಟ್ಸಿಗೆ ಬೇಕಾಗೈತ್ರಿ. ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ದಾಗ ಕಮ್ಮಿ ಮಾರ್ಕ್ಸ್ ಬಂದ್ರ ಇಮಿಡಿಯೇಟ್ ಸೀರಿಯಸ್ ಆಗ್ಬಿಡ್ತಾರೆ. ನನಗೆ ಹಂಗಾಯ್ತು ಹಿಂಗಾಯ್ತು ಅಂತ. ಅವ್ರ ಕಡೆ ಆ ತಾಳ್ಕೊಳ್ಳೋ ಶಕ್ತಿನೇ ಇಲ್ಲ, ತಾಳ್ಮೆ ಅನ್ನೋದೇ ಇಲ್ಲ. ಯಾವಾಗ ಇದೆಲ್ಲ ಬರಕ್ ಸಾಧ್ಯ ಅಂದ್ರೆ ನಮ್ಮ ಹತ್ರ ಆ ಶಕ್ತಿ ಬರ್ಬೇಕಾದ್ರೆ ನಾವು ಮೆಡಿಟೇಷನ್ ಮಾಡಕ ಬೇಕು. ಪ್ರತಿಯೊಬ್ಬರು ನಾವ್ ಹೆಂಗ್ ಊಟ ಮಾಡ್ತೇವಿ, ಚಹಾ ಕುಡಿತೇವಲ್ಲ, ಹಂಗ ದಿನಕ್ಕೆ ಒಂದ್ 20 ನಿಮಿಷ ಆದ್ರೂನು ಧ್ಯಾನ ಮಾಡ್ರಿ ಅಂತ ನಾನು ಹೇಳ್ತೇನೆ. ಈಗ ಇಲ್ಲಿ ಹೇಳಿದ್ರು 7 M's ಅಂದ್ರೆ ಏನಂತ. ನೀವು ಬಂದವ್ರು ಯಾರು ಕೈ ಎತ್ತಲಿಲ್ಲ. ನೀವೆಲ್ಲರಿಗೂ ಗೊತ್ತಿದ್ದಿದ್ದಿತ್ತು, ನೀವು ಕೈ ಎತ್ತಬೇಕು. ನೀವು ಎತ್ತಿ ಹೇಳಿದಾಗ ಅವ್ರಿಗೆ ಗೊತ್ತಾಗೋದು. ಈಗ ಇಲ್ಲೇ ಒಂದ್ ಎಕ್ಸಾಂಪಲ್ ಕೊಡ್ತೇನೆ. ಹೆಬ್ಳಿ ಆಂಟಿ ಅವರು 4-5 ವರ್ಷದಿಂದ ಬಹಳ ನೋವದಲ್ಲಿ ನುಣ್ಕೊಂಡು ಫುಲ್ ಧ್ಯಾನದಾಗ ಹೋಗಿ ಅವ್ರೊಬ್ರ ಮಾಡ್ಲಿಲ್ರಿ, ಅವ್ರ ಸುತ್ತಮುತ್ತಲ ಇರೋ ಒಂದ್ 20 ಜನಕ್ಕೆ ಅವ್ರು ಡೈಲಿ ಧ್ಯಾನಕ್ಕೆ ತಗೋತಾರ. ನಾ ಹಿಂಗ್ ಪ್ರತಿಯೊಬ್ಬರು ಆಗ್ಬೇಕು. ನೀವ್ ಇಲ್ಲೇನೆ ಬಂದಿರಲ್ಲ, ಬರೇ ನೀವ್ ಇದನ್ನ ಪಡ್ಕೊಂಡ್ ಹೋಗ್ಬ್ಯಾಡ್ರಿ, ಇದನ್ನ 4 ಮಂದಿಗೆ ಹೇಳ್ಕೊಡ್ರಿ. ಅವ್ರು ಈಗ ಆಲ್ರೆಡಿ ಒಂದ್ 20 ಡೈಲಿ ರೀ ಒಂದ್ ತಾಸು ಅವ್ರ ಕ್ಲಾಸ್ ತಗೋತಾರ. ಸೊ ನಾವು ಅಂತೇವೆ, ನಮಗೂ ಬರ್ರಿ ನೀವು ಕ್ಲಾಸ್ ಹೇಳ್ರಿ. ಒಂದಿಬ್ಬರು ಹೆಣ್ಮಕ್ಳ ಕಡೆ ಬಂದು ಕಲಿಸ್ಕೊಳಕ್ ಸರಳ ಆಗ್ಬಿಡ್ತೈತಿ. ಅದಕ್ಕೆ ನಾವು ಏನ್ ಮಾಡೋಣ, ಅಂಥವ್ರ ಕಡೆಯಿಂದ ಕ್ಲಾಸ್ ತಗೊಳ್ಳೋನು. ಇಲ್ಲಿ ಬಂದಿರಿ ಇವತ್ತೆಲ್ಲರೂ ಕ್ಲಾಸ್ ತಗೊಂಡ್ ನೀವು ಹಿಂಗ ಮನ್ಯಾಗ ಕೂಡ್ಬೇಡ್ರಿ, ಇನ್ನೊಂದ್ 10 ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ. ಆಮೇಲೆ ಇದ್ರ ಬಗ್ಗೆ ಕೇತಪ್ಪನ ಸರ್ ಅಂತೂ ಭಾಳ ವರ್ಷದಿಂದ ನಾ ಕೇಳ್ಕೊತ ಬಂದೇನಿ. ನನ್ ಮಗ ಚಿಕ್ಕವನಿದ್ದಾಗ ಅವ್ರ ಕಡೆ ಕಳ್ಸಿದ್ದೆ ರೀ, ಹೋಗಿಪ್ಪ ನೀ ಮೆಡಿಟೇಷನ್ಗೆ ಹೋಗಿ ಬಾ ಅಂತ ಹೇಳಿ ಸರ್ ಕರ್ಕೊಂಡ್ ಕೂಡ್ತಿದ್ರು ಅವರು. ಅವರು ಭಾಳ ವರ್ಷದಿಂದ ಇದು ಪ್ರಯತ್ನ ಮಾಡ್ಕೋತ ಬಂದಾರೆ. ಆದ್ರೆ ಎಲ್ಲಾರು ಧ್ಯಾನ ಮಾಡ್ರಿ, ಮೆಡಿಟೇಷನ್ ಮಾಡ್ರಿ ಅಂತ ಹೇಳಿ ಇಷ್ಟ ಹೇಳಿ ನಾನು ಮಾಡಿ ಮುಗಿಸ್ತೇನೆ. ನಮಸ್ಕಾರ.